ಬದುಕಿದ್ದಾಗೆ ಎಲ್ಲರೂ ಅದು ನನ್ನ ಆಸ್ತಿ, ಇವ್ರು ನನ್ನ ಮೊಮ್ಮಕ್ಕಳು, ಹಾಂ ಅದು ನಂದು ದುಡ್ಡು, ಇವ್ರು ನಮ್ಮವರು ತನ್ನೋರು ಅಂತ. ಸತ್ತ ಮೇಲೆ ಯಾವ ಬಂಧುಗಳು ಇರಲ್ಲ, ಯಾವುದು ನಮ್ಮ ಹಿಂದೆ ಬರಲ್ಲ. ಹೆಂಗಿದ್ದಿದ್ದು ಮನೆಗೆ ಹೆಂಗೆ ಹೋಗೋದು ನೋಡು. ಈ ಬಸೈತತ್ನ ಏನನ ಎಲ್ಲಿ, ನಾನು ಮಾತ್ರ ಇವಾಗೇ ಸತ್ತಿರೋದು. ಹ್ಞೂ ಜಾಸ್ತಿ ದಿನ ಆಗಿಲ್ಲ. ಅಯ್ಯಪ್ಪನ ವಯಸ್ಸಾಗತ್ತೆ ಅಲ್ಲೋ ಮಲ್ಲೋ. ಮನೆ ಹತ್ರಕ್ಕೆ ಹೋಗ್ತೀನಿ, ಎಣ ಇಕ್ಕೊಂಡು ಅದೇನು ಮಾಡ್ತಾರೋ ನೋಡ್ತೀನಿ. ಹೋಗ್ಬೇಕು ಮನೆ ಹತ್ರಕ್ಕೆ. ನಾನು ಇವಾಗ ಚೆನ್ನಾಗಿ ಜ್ಞಾಪಕ ಅದ ನಂಗೆ. ಆ ಕಾಮಾಕ್ಷಮ್ಮನ ಬಂದಿದ್ಲು, ನಮ್ಮ ಅಕ್ಕನ ಬಂದಿದ್ಲು, ಮಾತಾಡ್ಬಿಟ್ಟು ಮಲ್ಕೊಂಡಿರೋದಷ್ಟೇ. ಹೋಗ್ತೀನಿ ಮನೆ ಹತ್ರಕ್ಕೆ, ಹೋಗಿ ನೋಡ್ತೀನಿ. ಗೌರಿ ಹೆಂಗೆ ಇಕ್ಕೊಂಡಿದ್ಲು ಮನೇನ, ದೇವ್ರ ಕೊಂಪೆ ಹೋಗೋದೆ. ಈ ಬಸ್ ಏನತ್ತದ್ನ ಯಾತಾದ್ರ ಮನೆ ಹತ್ರಕ್ಕೆ ಹಂಗೆ ಹೋಗಿ ಬರಂತಡಿ. ಹ್ಞೂ ಇಪ್ಪತ್ತು ವರ್ಷ ಆಗದೆ ಸತ್ತು ಅಂತ ಹೇಳ್ತಾರೆ ನೋಡಿ, ವಯಸ್ಸಾಗದೆ ಅಳ್ಳೋ ಮಳ್ಳೋ. ಹೋಗಂತಡಿ. ನಮ್ಮ ಸರೋಜಿ ಅದು ಎಷ್ಟು ಹೇಳ್ತಾ ಇರ್ತಾಳೆ ಹೋಗು, ನಮ್ಮ ಅತ್ತೆ ಇಲ್ಲ ಅಂತ. ಹ್ಞೂ ನೋಡ್ತೀನಿ ಹೋಗಿ.
ಅದಿತೆಂತಳು ಅದಿತೆಂತಳು ಅಯ್ಯೋ ಇವ್ನಿನ್ನ ಅತ್ತನೇ ಅವನಲ್ಲೇ ಓಡೆ ಓತಲ್ಲ ಬಡ ಬರ ಅದಿತೆಂತಳ ಏ ಓತ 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 ಅಂತ ಇಲ್ಲ ಮನೆಗ. ಹ್ಮ್ ಎಷ್ಟು ಉಜ್ಜು ಬೋರ್ನಾಗ ತಂದಿದ್ಯಾ ನಂಕ ಬಂದ
ತಿನ್ನ ತಿನ್ನೆ ಗುಂಡತೆ. ಲೇ ಸಾವಿತ್ರಿ, ಬೋಂಡ ನಿಮ್ಗೆಲ್ಲ ಬೇಡನೆ? ನಾನೇ ತಿನ್ಕೊಂತೀನಿ ಬಿಡು.
ಏ ನಂಕ ಕೊರ
ತಿಂತೀನು.
ಅದಿತೆಂತಳು ಬಂದು ತಿನ್ ಬೇಡ. ಲೇ ಅಂತುತಿ ನಿಮ್ಮನಂದೆ ಪ್ಯಾನ ಬಿಕಂತ ಇಲ್ಲ ಬೇಡ ಅಂತುತಿ ತಾತವಿತವಳೆ ಪಾಪ ನೋಡ್ ಬರ್ರೆ. ಏ ಓಡೆ ಓತ ಬಿಡಲೆ, ಓಡೆ ಓತಲೆ. ಏ, ಏನ್ ಮಾಡಕ್ಕಾಗಲ್ಲ, ಹೋಯ್ತಾ ಬಿಟ್ಟದೆ, ಓಡೆ ಓತಲೆ. ಎಲ್ಲರ ತಲೆನೂ ತಿಂತಾ ಇಲ್ಲ, ಇವ ಓತಾವಿಟ್ಲೆ. ಹ್ಮ್.
ಅಯ್ಯೋ ನಮ್ಮ ಅಕ್ಕನ ಹೇಳ್ತಾವಳೆ, ಸಾವಿತ್ರಿ ಹೇಳ್ತಾವಳೆ, ಆದಿಶಂಕರ್ನು, ಹ್ಞೂ ರಾಮು, ಚೈತನ್ಯ. ಅಯ್ಯೋ ಇವಳು ಹೊಟ್ಟೆ ಉರಿದೋಗ, ಇವಳೇನು ಬೋಂಡಾಗ ತಿನ್ಕೊಂಡು ಕೂತವಳೆ. ಲೇ ಸ್ನೇಹಿ, ಅಯ್ಯ ಸುಪ್ನಾತಿ, ನಾನು ನಮ್ಮ ಅಣ್ಣಮಗಳು ನಮ್ಮ ಅಣ್ಣಮಗಳು ಅಂತ ಎತ್ತಿ ತಲೆ ಮೇಲೆ ಕಣ್ಣು ಮೆರ್ಸಿದ್ನಿ ನೋಡ್ದ. ನಾನು ಸತ್ತೋದ್ರೆ ಬೋಂಡಾಗ ಮಾಡ್ಕೊಂಡು ತಿಂತಾ ಇರೋದು. ಹಾಂ ಲೇ ಸರೋಜಿ, ಆ ಪಂಡಿತ್ರ ಕೈ ಯಾರ್ಕನ ಹೋಗಿ ಹೇಳೋಗೆ, ನಿಮ್ಮ ಮಾವನ ಬಿರಿನ ಬರ್ಲಿ. ಅಯ್ಯೋ ಮಾವನ್ ಏನೋ ಒಳ್ಳೆ ಕೆಲ್ಸಕ್ಕೆ ಹೋಗೋಣ ಸುಮ್ಮನೆ. ಓ ಯಮ್ಮನ್ ನೆಗೆದು ಬಿದ್ದವಳೆ ಅಂತ ನಿನ್ನ ಮಾವನ್ಗೆ ಹೇಳ್ಬೇಕೇನೋ. ಅಯ್ಯ ಹೋದ್ರಿ ಓತಳು ಹೋಗತ್ತಾ. ಅಯ್ಯೋ ಪಾಪಿಗಳ, ಇಷ್ಟು ದಿನದಿಂದ ನಿಮ್ಮಂಥವ್ರಿಗೋಸ್ಕರ ನಾನು ಬಾಯಿ ಬಡ್ಕೊಂತ ಇದ್ದಿದ್ದು. ನನ್ನ ಗಂಡನ ನಿಷ್ಠುರ ಮಾಡ್ಕೊಂಡಿದ್ದು, ನನ್ನ ಮೊಮ್ಮಕ್ಕಳು ಇಬ್ಬರು ಗಂಡು ಮಕ್ಕಳನ್ನ ಅವ್ರನ್ನ ಒಯ್ಯೋದು ಬೈಯೋದು. ಹ್ಞೂ ಇವಳಿಗೋಸ್ಕರ ನೋಡ್ದ, ಇಂಥವಳೇ ಇರಬೇಕು ಕಂತ್ರಿ. ಗುಂಡತೆ ಬೋಂಡ ತಿಂತೀಯ ತಿನ್ನಲ್ಲ ನೀನು? ಅಯ್ಯೋ ನೀನು ಬೋಂಡ ಕಷ್ಟ ಬೆಂಕಿಕ್ಕ ಹೋಗಿ ನನ್ನ ತಂಗಿನೇ ಹೋದ್ಲ, ಬೋಂಡಾಗಿ ಕಟ್ಕೊಂಡು ಏನಾಗಬೇಕು? ಎಷ್ಟೋ ಹೇಳಿದ್ ನಾವು ಒಳ್ಳೆಯವಳಾಗಮ್ಮ ಒಳ್ಳೆಯವಳಾಗೆ ಯಾಕೆ ಬೇಕು ಅಂತ, ನನ್ನ ಮಾತೇ ಕೇಳಿಲ್ಲ. ಅತ್ತೆ ಎದ್ದೇಳತ್ತೆ, ನೀನಿಲ್ಲ ಅಂದರೆ ಬೇಜಾರಾಗ್ತದತ್ತೆ. ಬೈತಾ ಇದ್ದ, ಏನು ಮಾಡ್ತಾ ಇದ್ದ, ನಮ್ಮ ಕಣ್ ಮುಂದೆ ಇದ್ದೆ, ಬೇಜಾರಾಗ್ತದೆ ಎದ್ದೇಳತ್ತೆ ಅತ್ತೆ. ಅಯ್ಯೋ ನಮ್ಮ ಸಾವಿತ್ರಿ ನೋಡು ಎಷ್ಟು ಒಳ್ಳೆಯವಳು. ನಮ್ಮ ಆದಿಶಂಕರ್ನು ಹೆಂಗೆ ಬೈತಾ ಇದ್ನಿ, ನನ್ನ ಮಗಳನ್ನೂ ಬೈದ್ಬಿಟ್ನಲ್ಲಪ್ಪ. ಎಲ್ಲ ನನ್ನ ಮಗಳಿನ್ನ ಬಂದೇ ಇಲ್ಲ. ಸರಸ್ವತಿ ಕೇಳಿ ಕಳ್ಸಿದ್ರೇನೆ?
ಓ ಹೇಳಿದ್ ಬನ್ನಿನೆ, ನಿಮ್ಮ ಅಮ್ಮನ್ ತಾತವಿತ್ತು ಬಾಮ್ಮ.
ಅದನ್ ತತ್ತು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ನೋಡ್ದ ಇವಳು? ಹಾಂ, ಈ ಸ್ನೇಹಿ. ಥೂ, ಇನ್ನು ಮೇಲೆ ಇವ್ರನ್ನೆಲ್ಲ ನಾವು ಉಗಿದು ದೂರ ಇಕ್ಬೇಕು. ಇವ್ರ ಸಹವಾಸನೇ ಬೇಡ.
ಲಮ್ಮ, ಲಮ್ಮ,
ನನ್ನ ಮಗಳು ಬಂದ್ಲು. ಇವರೆಲ್ಲರಿಗೋಸ್ಕರ ನನ್ನ ಮಗಳು ನಂದು ಬಾರು ಮಾತುಗಳಂತೆ. ಎಷ್ಟು ಚೆನ್ನಾಗ್ಲಿ ನನ್ನ ಕಳ್ಳು ಬಳ್ಳಿ ಎಲ್ಲ ಅದು.
ಲಮ್ಮ, ಲಮ್ಮ, ನೀನ್ ಹೆಂಗ್ ಹೋಗ್ಬಿಟ್ರೆ ನಾನು ಯಾಳೇನು ಹೋಗೋಣದು? ಲಮ್ಮ, ಎಂತ ತಾವಿತ್ತು ಗುಂದರಮ್ಮ, ನಮ್ಮ ಲಮ್ಮ ಚೆನ್ನಾಗೇ ಇದ್ಲಲ್ಲ.
ಅಯ್ಯೋ, ಚೆನ್ನಾಗೇ ಇದ್ಲಮ್ಮ, ನಾನು ಬೈದ್ಬಿಟ್ಟು ಹೋದ್ನೆ. ಬಂದು ನೋಡೋಬಿಟ್ಕೆ ಹಿಂಗಾಗೋಗ್ಬಿಟ್ಟೈತಿ. ಎಂತ ಕೆಲಸ ಆಗೋಯ್ತು ನೋಡ ಸರಸ್ವತಿ. ನನ್ನ ತಂಗಿ ಅವಳೆ ಅಂತ ನಂಗೆ ಏನೋ ಒಂದು ಧೈರ್ಯ ಇತ್ತು, ಇವತ್ತಿಂತ ಕೆಲಸ ಆಗೋಗ್ಬಿಡ್ತಲ್ಲೇ. ಅಯ್ಯಯ್ಯ, ಏನ್ ಪ್ರಪಂಚದಾಗ ಯಾರನ್ನ ಸಾಯ್ತಾರೋ ಇಲ್ಲ, ಎತ್ಕೊಂಡಾಗತ್ತೆ ಬಿಸಾಕ್ದಿರಾ? ಹೋ ಥೋ, ಇವಳು ಮಗ ಮುಚ್ಚೋಗ. ಇಂಥವಳಕ ನಾನು ಇಷ್ಟು ದಿವಸದಿಂದ ಸಪೋರ್ಟ್ ಮಾಡ್ತಾ ಇದ್ದಿತ್ತು. ಬೇಕಾ ಇವಳು ಸವಾಸ ನಂಕ? ನನ್ನ ಜೇಲುಮ ಇದ್ರೆ ಇನ್ನು ಮೇಲೆ ಇವಳನ್ನ ಮಖದರ್ಶನ ಕೂಡ ಮಾಡಲ್ಲ. ಮಖದರ್ಶನ ಮಾಡಕ್ಕ ನಾನೇ ಬದುಕಿಲ್ಲಲ್ಲ ಬಿಡು. ಎಲ್ಲ ನಾವು ಕಳ್ಳಿ ಸತ್ತ ಮೇಲೆ ನನ್ನ ಇವ್ರ ಕಂತ್ರಿ ಬುದ್ಧಿ ತಿಳಿತಲ್ಲ ನಂಕ. ಬದುಕಿದ್ದಾಗೆ ತಿಳಿದಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ.
ಲಮ್ಮ, ಎದ್ದಲಲ್ಲಮ್ಮ, ನಿನಗೆಲ್ಲ ಮಕ್ಕವ್ರೆ, ನನ್ನ ಕಾಲು ಒತ್ತದಿಲ್ಲಮ್ಮ, ಎದ್ದಲಲ್ಲಮ್ಮ. ಚಪಾತಿ ಐತೆ, ಮರಳಿ ಬಾರದೂರಿಗೆ ಅಂತುತಿ ಪಯಣ, ಅಂತುತಿ ಪಯಣ, ಮರಳಿ ಬಾರದೂರಿಗೆ ಅಂತುತಿ ಪಯಣ, ಅಂತುತಿ ಪಯಣ. ಇವಳು ತುರು ಮಾರಲಪ್ಪ. ಹ್ಞೂ, ತನ್ನಿತ ತಟ್ಟೇಡಿ. ಹ್ಞೂ, ಅಂತುತಿ ನಟ್ಟ ನಡುವೆ ಬಿತ್ತಿ ವರತೆ ಬರತಾಯಿ ದೀವವನು ಅಂತುತಿ. ಏಯ್, ಇಲ್ಲ ಅಲ್ವಾ, ಇಲ್ಲ ಆರೇಲು ಎಲ್ಲ ಒಂದ್ ಕೆತ್ತ ಮಾಡು, ಎಲ್ಲೂ ಮಾಡಬೇಡಮ್ಮ, ನಂಗೆ ತಿವಿಲ್ತು ಒತ್ತಾಡ್ತದಂಗೆ. ಹ್ಞೂ, ಓಡ ಓತಲ್ ಬಿಡು. ಯಾರಿಗೂ ನೆಮ್ಮದಿನೇ ಇಲ್ಲ ಮನೆಗೆ. ಒತ್ತ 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 ಅಂತ ಇರ್ತಲ್ಲ. ಲೇ, ಯಾಕೆ ನಮ್ಮ ಅಂತದಿನ ಭಯ ನೀನು? ಅದಕ್ಕಿಂತಲೂ ನನ್ನ ಮಾತು ಕೇಳು, ಓಡೆ ಓಡು. ಓ, ನೀನು ಬೇಜಾರು ಮಾಡ್ಕೋಬೇಡ, ಆಟ ಆಡಕ್ಕೆ ಹೋಗೋಣ ಬಾರೋ. ಅದಕ್ಕಿಂತಲ ಜಯಮ್ಮನ ಮನೆ ಹತ್ರ ಇವು ನಿಂದೆವಳಿ ಇವು ಪಪ್ಪಂತಿಲ್ಲ ಅವೇ ಅಂತ ಹೇಳಿದ್ದೆ. ಬಾ, ತಿಕ್ಕಮಡ ನೋಡಿ. ಪಪ್ಪಂತಿಲ್ಲ ಅಲ್ಲೇ ಅವು ನೆಲ್ಲಿಕಾಯಿ. ಹ್ಞೂ, ಅದೇ ಅದೇ, ಬಾ, ತಿಕ್ಕಮಡ್ಕೊ ಹೋಗೋಣ ಬಾ.
ಅಯ್ಯೋ, ಎಂತ ಕೆಲಸ ಆಗೋಯ್ತಪ್ಪ. ಪ್ರಪಂಚದಾಗಿಂತ ಜನಗಳು ಇರ್ತಾರ? ತೂ, ನನಗೆ ನಾಚಿಕೆ ಆಗ್ತದೆ. ಇಷ್ಟು ದಿನದಿಂದ ಇವ್ರಕ ನಾನು ಸಪೋರ್ಟ್ ಮಾಡ್ತಾ ಇದ್ದಿದ್ದು, ಇವ್ರಿಗೋಸ್ಕರ ನಾ ಎಲ್ಲರನ್ನೂ ನಿಷ್ಠುರ ಕಟ್ಕೊಂಡಿದ್ವು. ಅಯ್ಯೋ ಅಯ್ಯೋ, ನನ್ನ ಗುಂಡಿ ಬಂದು, ನನ್ನ ಚಿಕ್ಕ ಗುಂಡಿ, ನನ್ನ ತಂಗಿ. ಅಕ್ಕ, ದೊಡ್ಡಕ್ಕ, ಏನಾಗಿತ್ತಕ್ಕ ಚಿಕ್ಕ ಅಕ್ಕನ್ಗ? ಏನಾಗಿತ್ತೋ ಹೋಗಿ. ಚೆನ್ನಾಗೇ ಇದ್ಲಮ್ಮ, ಚೆನ್ನಾಗೇ ಇದ್ಲು. ಬೆಳಗ್ಗೆ ದ್ವಾಸೆ ಕೇಳಿದ್ಲು. ತಿಥಿ ದಿವಸ ದ್ವಾಸೆ ಮಾಡಿಬಿಡಮ್ಮ, ಮರಿತೀರಾ?
ದೋಸೆ ಹಿಟ್ಟಿಲ್ಲ ಅಂದಲ್ಲ ಪಾಪ, ಎಷ್ಟು ಆಸೆ ಇಟ್ಕೊಂಡು ಕೇಳ್ದು ಮಗುವ, ಅಕ್ಕ ಒಂದು ಹತ್ತು ಹನ್ನೊಂದು ದೋಸೆ ಕೊಡಕ್ಕ ಅಂತ. ನಾನು ಇಲ್ಲ ಅಂತ ಅಂದ್ಬಿಟ್ಟೆ. ಅಲ್ಲಿರೂ ಇರಲಿಲ್ಲ. ತಿಥಿ ದಿವಸ ಮರದಿರೋ ದೋಸೆ ಚಟ್ನಿ ಪಲ್ಯ ಮಾಡಮ್ಮ. ಲೇ ಯಾವಳವಳೆ ಸರೋಜಿ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಹಂಗೆ ಒದ್ಲಾಡ್ತಾ ಇದ್ಲು. ಅವಳಿಗೋಸ್ಕರ ಒಂದು ನಾಲ್ಕು ಹನಿ ಕಣ್ಣೀರನ್ನ ಹಾಕು ಬರೋ ಸಾತ್ಕನ ಆತದಲೇ. ಅವಳೇನಕ್ಕೆ ಹಾಕ್ತಾಳೆ, ಮೋದ್ಗಾರ್ಲ ಅವಳು, ಅವಳು ಹಾಕಲ್ಲ ಅವಳು. ಮಾಡು ನೀನು ಉದ್ಯೋಗ, ಹ್ಞೂ ಮಾಡ್ತಾ ಇದೆಯಲ್ಲ ಮಾಡು ಉದ್ಯೋಗ. ಆಯಮ್ಮನ್ಗೋಸ್ಕರ ನಾನು ಕಣ್ಣೀರು ಬೇರೆ ಹಾಕ್ಬೇಕು. ಅಣ್ಣ ಮಗಳು ಅಂತ ಮಾಡ್ಕೊಂಬಂದ್ಲ, ಆಯಮ್ಮನ್ ನೋಡ್ಕೊಂಡಿದ್ದೆ ಆಸರಾಗ್ಯದೆ, ನೀನು ನೋಡತ್ತ. ಹೋ ಥೂ, ನೀನು ಹೊಟ್ಟೆ ಉದ್ಯೋಗ. ಬೋಂಡಾಗ ತಿನ್ನೋಣಂತ ಬೋಂಡಾಗ ಮಾಡ್ಕೊಂಬಂದ್ರೆ ಇವ್ರ ಹತ್ರ ನೆಮ್ಮದಿನೇ ಇಲ್ಲ.
ಮರಳಿ ಬಾರದೂರಿಗೆ ಅಂತುತಿ ಪಯಣ ಅಂತುತಿ ಪಯಣ, ಬಿತ್ತ ಬೇಡ ಅಂತುತಿ ನನ್ನ ಬಿತ್ತ ಬೇಡ.
ಅಕ್ಕ ಹೋಗೋಳು ಹೋದೆ ನಿನ್ನ ಮಕ್ ಮುಚ್ಚ. ಇನ್ನಾರಷ್ಟು ವಯಸ್ಸಿನಾಗಿದ್ದಾಗಲ್ಲ ಹೋಗತ್ತಾರಿಲ್ಲೇನೆ. ನಮ್ಮ ಮಾವನ್ ನಮ್ಮ ಮದುವೆನ ಮಾಡ್ಕೊಂತ ಇದ್ನಲ್ಲೇ, ಇವಾಗ ಹೋಗೋಳೆ. ಇವಾಗ ವಯಸ್ಸಿನಾಗನೇ ಇದ್ದಾಗ ಹೋಗಿದ್ರೆ ನಮ್ಮ ಮಾವನ್ ನನ್ನ ಮದುವೆನ ಮಾಡ್ಕೊಳೋನು. ಈ ಮನೆಗೆ ನಾನು ರಾಣಿ ಇದ್ದಂಗಿರೇನೆ. ಥೂ, ಇವಳು ಮಕ ಮುಚ್ಚೋಗ, ಎಂಥ ಮಾತು ಮಾತಾಡ್ತಾವಳು ನೋಡು. ಸಾವಿತ್ರಿ, ಮರಿದಿರೋ ದೋಸೆ ಪಲ್ಯ ಮಾಡಮ್ಮ. ದೋಸೆ ಪಲ್ಯ ಚಟ್ನಿ ಮಾಡಿ ತಿಥಿ ಕಿಕ್ಕೆ ಬಾಯ್ ಬಿಟ್ಟು ಕೇಳಿದ್ಲು, ನಾನು ಇಲ್ಲ ಅಂದ್ಬಿಟ್ನೆ. ಮಾಡ್ತೀನಂತೆ ಅತ್ತೆಕ ಜ್ವಾಳ್ತಾನೆ, ಕಳೆಕಾಯಿ ಅವೆಲ್ಲ ಅಂದ್ರೆ ಇಷ್ಟ, ಎಲ್ಲ ತರಿಸಿ ತಿಥಿ ದಿವಸ ಇಕ್ಕನಂತೆ. ಅಯ್ಯೋ ನಮ್ಮ ಸಾವಿತ್ರಿ ಎಷ್ಟು ಒಳ್ಳೆವಳು ನೋಡು. ಇವಳವಳೆ ನೋಡು ಚಿತ್ರಂಗಿ ಹೆಂಗ್ ಕೂತವಳೆ.
ಮಚ್ಚಿನ ಮಾಮ ಚಾಯ್ದನ ಚಿನ್ನ.
ಲೇ ನೀನ್ ತಿನ್ನಲೇ. ಲೇ ಯಾವಳವಳೆ ಸರೋಜೆ, ಆದಿಶಂಕರ್ ನಿನ್ನ ಮಗನಲ್ಲೇ ಸಾವಿತ್ರಿ ಮಗನು. ನಮ್ಮ ಯಜಮಾನ್ ಕೇಳ್ಬಿಟ್ಟೆ ನಾನು ಹೋಗೋದು. ನಮ್ಮ ಯಜಮಾನ್ ಬರೋವರೆಗೂ ಇಲ್ಲೇ ಇರ್ತೀನಿ. ಎಲ್ಲಾನು ಅವಳು ಸರೋಜಿ ಕೇಳು, ಎದೆ ಹೊಡ್ಕೊಂಡು ಹಂಗೆ ಸತ್ತೋಗ್ಲಿ ಅಂತ ಹೇಳ್ಬಿಟ್ಟು ಓದ್ತೀನಿ ನಾನು. ಲೇ ಅಂಬುಜಿ, ನೀನಿಲ್ಲ ಅಂದಮೇಲೆ ನಂಗೆ ಇನ್ನೇನಮ್ಮ ಕೆಲಸ, ನಮ್ಮೂರು ನಾನು ಸೇರ್ಕೊಂತೀನಿ. ಅಯ್ಯೋ ಹಂಗೆಲ್ಲ ಮಾಡಬೇಡಕ್ಕ, ಹಂಗೆಲ್ಲ ಮಾಡಬೇಡ. ನೀನು ಇಲ್ಲೇ ಇರಕ್ಕ. ಸಾವಿತ್ರಿನ ಆದಿಶಂಕರ್ನ ರಾಮುನ ನೋಡ್ಕಕ್ಕ, ಇನ್ಯಾರವ್ರೆ ಅವ್ರು ನೋಡ್ಕೊಳಕ. ಶಿವಪ್ಪನ ಬೇರೆ ಇಲ್ಲ, ಎತ್ತ ಬೆಂಗ್ಳೂರ್ಗೆ ಹೋಗ್ಬಿಟ್ಟವನಂತೆ. ಆ ಬೆಂಗಳೂರು ಪೇಟೆಗೆ ಎಲ್ಲವರು ಏನು ಯಾರು ತಿಳಿದು. ಲೇ ಸಾವಿತ್ರಿ, ಆ ಪಂಡಿತ್ರನ ಹಂಗೆ ಕೂಗೋಗೆ. ಸರೋಜಕ್ಕ ಹಂಗೋಗಿ ಕೂಗ್ಬಿಟ್ ಬಾ ಹೋಗಕ್ಕ. ಲೇ ಓ ಪಂಗ, ಹ್ಞೂ ನೀನು ನೋಡಿ, ನೀನು ಎಲ್ಲ ಎತ್ತು ಕೊಡ್ತಾ, ನಾನು ಎತ್ಕೊಂಡಾಗ ತೂಣಿಕ್ ಬಿಟ್ಟು ಬರ್ತೀನಿ. ಲೇ ಬಾಯಿ ಮುಚ್ಚಬೇಕು, ಮುತ್ತೈದೆ ಸಾವು ಸತ್ತವಳು ಅವಳು, ಶಾಸ್ತ್ರಗಳಾಗಬೇಕು. ಹ್ಞೂ ಅಯ್ಯಪ್ಪ ನಿನ್ನ ಒಂದ್ಸರಿ ತಾಳಿ ಕಟ್ಟಬೇಕು, ಎಷ್ಟು ಶಾಸ್ತ್ರಗಳು ಮಾಡಬೇಕು. ಏನು ಮುತ್ತೈದೆ ಸಾವು ಎಲ್ಲರಿಗೂ ಬರ್ತದೇನೆ? ಹೆಂಗೆ ಮಾತಾಡ್ತಾಳೆ ನೋಡಿ ಇವಳು, ದುರಂಕಾರದವಳು. ಅವಳು ಬದುಕಿರೋಷ್ಟು ದಿವಸನೂ ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಒದ್ಲಾಡ್ತಾ ಇದ್ಲು. ಇವತ್ತು ಒಂದೆರಡು ಕಣ್ಣೀರು ಹಾಕಿ ಅಂದರೆ ಆಗ್ತಾ ಇಲ್ಲ ನೀನು. ಹಾಕಕ್ಕೆ ಬೇರೆ ಓದ್ತೀನಿ ನಾನು. ಓ ಆಗ್ತಿದ್ರೆ ಎಲ್ಲ ನೋಡ್ಕೊಂಡು ಹೋಗು. ನಿಮ್ಗೋಸ್ಕರ ಎಲ್ಲಾರನ್ನೂ ನಿಷ್ಠುರ ಮಾಡ್ಕೊಂಡ್ಲು ಬದುಕಿದ್ದಾಗ. ಇವಾಗ ನೋಡಿ, ಇವಾಗನೇ ತಿಳಿಲಿ ಬಿಡು ಅವಳ್ಕ ನಿಮ್ಮ ಬಂಡವಾಳಗಳೆಲ್ಲ.
ತಿಳಿತಕ್ಕ, ತಿಳಿತು ತಿಳಿತು. ಇವಳು ಬಂಡವಾಳ ಎಲ್ಲ ತಿಳಿತು. ಉಗಿದ್ ದೂರ ಇಕ್ಬೇಕು ಅಂತ ಮುಂಡಿಗ್ಲ. ಅಕ್ಕೋ, ಅಕ್ಕನೇನೋ ಒಡವೆ ದುಡ್ಡು ಕಾಸು ಏನೇನು ಕೊಟ್ಟಿದ್ಲೇನೋ, ಎಲ್ಲಿಕ್ಕಿದ್ಯಾ ಅವೆಲ್ಲ? ಇವಳು ಒಡವೆ ದುಡ್ಡು ಕಾಸು ಬಂದವಳು ನೋಡು, ಇವಳು ಅಂತ ಕಂತ್ರಿ. ಯಾವ ಒಡವೆನೋ ಏನೋ ಹೋಗಮ್ಮ, ಅವಳೇ ಹೋದ್ಮೇಲೆ ಇನ್ಯಾವ ಒಡವೆ ಕಟ್ಕೊಂಡಿಗೆ ಏನಾಗಬೇಕು?
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.